ನಾನು ಗುರುಪ್ರಸಾದ್. ಈ ಉದ್ಯಮದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ತೊಡಗಿಸ್ಕೊಂಡಿದ್ದೇನೆ. ಮತ್ತು ಇದು ಎಕ್ಸ್ಪೋರ್ಟು ಪೊಟೆನ್ಷಿಯಲ್ಲು ತುಂಬ ಇದೆ ಅಂತ ಹೇಳಿದ್ದೇನೆ, ಮನಗಂಡಿದ್ದೇನೆ. ಮತ್ತು ಇದು ಏನಾಗ್ತಿದೆ ಅಂತ ಹೇಳಿದ್ರೆ, ಮಲೆನಾಡಿನ ಒಂದು ಪ್ರಮುಖ ಉದ್ಯಮ ಆಗಿದ್ದೇನೆ ಪರಿಗಣನೆ ಬರ್ತಾ ಇದೆ. ಮತ್ತು ಇದರಲ್ಲಿ ರೂರಲ್ ಡೆವಲಪ್ಮೆಂಟು ತುಂಬ ಚೆನ್ನಾಗಿ ಆಗಿದೆ. ಮತ್ತು ವುಮನ್ ಎಂಟರ್ಪ್ರೇನರು ತುಂಬ ಜನ ಇದ್ದಾರೆ ಈ ಉದ್ಯಮದಲ್ಲಿ. ಮಲೆನಾಡು ಒಂದರಲ್ಲೇ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ರೂಪಾಯಿಂದು ಇದು ವ್ಯವಹಾರ ಆಗ್ತಾ ಇದೆ. ಅದು ಎಕ್ಸ್ಪೋರ್ಟ್ನಲ್ಲಿ. ಎಕ್ಸ್ಪೋರ್ಟಿಂದು ಮೋದಿಯವರ ಪ್ರಕಾರ ಒಂದು ಲೋಕಲ್ ಫಾರ್ ವೋಕಲ್ ಅಂತ ಹೇಳಿದ್ದೇನೆ ಮೋದಿಯವರು ಮೇನ್ ಡ್ರೀಮು. ಅದೇ ಪ್ರಕಾರ ನಾವು ಇಲ್ಲಿ ನಮ್ಮ ಉದ್ಯಮದಲ್ಲಿ ಲೋಕಲ್ ಆಗಿ ಸಿಗುವಂಥದ್ದು ನಾವು ಅದನ್ನು ಎಕ್ಸ್ಪೋರ್ಟ್ ಮಾಡಿದ್ದೇನೆ. ಒಂದು ಹೆಮ್ಮೆ ನಾವು ಭಾರತಕ್ಕೆ ತೊಗೊಂಡು ಬಂದಿದ್ದೇನೆ, ಕೊಟ್ಟಿದ್ದೀವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಎಫ್ ಡಿ ಎ ಅವರು ಇದರಲ್ಲಿ ಹಾನಿಕಾರಕ ಅಂಶ ಇದೆ ಅಂತ ಹೇಳಿದ್ದೇನೆ, ನಮಗೆ ಸುಳ್ಳು ಇದನ್ನು ಕೊಟ್ಟಿದ್ದೇನೆ, ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿರೋದ್ರಿಂದ ಇಲ್ಲಿ ಉದ್ಯಮಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಸುಮಾರು ಆರುನೂರು ಜನ ಉದ್ಯ ಈ ಥರದ ಉದ್ಯಮಗಳು ನೇರವಾಗಿ ಅಥವಾ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ಕೊಂಡಿದ್ದೇನೆ ಇದ್ದಾವೆ. ಮತ್ತು ಇಲ್ಲಿ Shivamogga ಜಿಲ್ಲೆ ಅಡಿಕೆಗೆ ಭಾಳ ಫೇಮಸ್ಸು. ಇದರಲ್ಲಿ ಬರ್ತಿದ್ದಂತಹ ಉಪ ಉತ್ಪನ್ನ ವೇಸ್ಟ್ ಆಗಿದ್ದೇನೆ ಹೋಗ್ತಾ ಇತ್ತು. ಅದನ್ನು ನಾವು ತಗೊಂಡು ಬಂದಿದ್ದೇನೆ ಸಾವಿರಾರು ಕೈಗಳಿಗೆ. ಅಂದರೆ Shivamogga ಒಂದರಲ್ಲೇ ಐವತ್ತರಿಂದ ಅರವತ್ತು ಸಾವಿರ ಜನ ಹೆಣ್ಣು ಮಕ್ಕಳಿಗೆ ಉದ್ಯೋಗನ ಸೃಷ್ಟಿ ಮಾಡಿದ್ದೇನೆ ಕೊಟ್ಟಿದ್ದೀವಿ. ಅದರಲ್ಲೂ ಗ್ರಾಮೀಣ ಮಹಿಳೆಯರಿಗೆ ಇದರಿಂದ ಬಹಳ ಉಪಯೋಗ ಆಗಿದೆ. ಅದು ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ತೊಂದರೆ ಆಗಿದ್ದೇನೆ. ಎಫ್ ಡಿ ಎ ಅವರು ಬ್ಯಾನ್ ಮಾಡಿದ್ಮೇಲೆ ಇಲ್ಲಿ ನೀವು ಹೆಂಗಿದ್ರು ನೋಡಿದ್ದೀರಾ, ತುಂಬ ಸ್ಟಾಕ್ಗಳು ಉಳ್ಕೊಂಡ್ಬಿಟ್ಟಿದೆ. ಬರೀ ಒಂದು ತಿಂಗಳಿಗೆ ಇದು ಈ ಸ್ಟಾಕ್ ಉಳ್ಕೊಂತಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಮೂರು ತಿಂಗಳಿಗೆ ತುಂಬ ಸ್ಟಾಕ್ಗಳು ಉಳಿಯುತ್ತೆ. ಮತ್ತು ಈ ಕೈಗಾರಿಕೆಗಳು ಬೇರೆ ಕೈಗಾರಿಕೆ ಬೇರೆ ಉತ್ಪನ್ನಗಳಿಂದ ಲಾಬಿಗೆ ಒಳಗಾಗಿದ್ದಾನೆ ಈ ಥರ ಅಮೇರಿಕದ್ದು ಟ್ರೇಡ್ ವಾರಿಂದ ಈ ಥರ ನಮಗೆ ತೊಂದರೆಗಳಾಗ್ತಾ ಇದೆ. ಯುರೋಪಿಯನ್ ಕಂಟ್ರೀಸು, ಜಪಾನು, ಆಸ್ಟ್ರೇಲಿಯಾ ಎಲ್ಲರನ್ನೂ ಬ್ಯಾನ್ ಮಾಡುವಂಥ ಚಾನ್ಸಸ್ ಇರುತ್ತೆ. ದಯವಿಟ್ಟು ನಾವು ಹೇಳ್ತಾ ಇದ್ದೀವಿ, ಬಹಳ ಹೈಜೆನಿಕ್ ಆಗಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ರೀತಿಯಲ್ಲಿ ಲ್ಯಾಬ್ನಲ್ಲಿ ಇದನ್ನು ಟೆಸ್ಟ್ ಮಾಡಿಸಿದ್ದೇನೆ. ಮತ್ತೆ ಪುನಃ ಇದನ್ನು ಇದಕ್ಕೆ ಎಕ್ಸ್ಪೋರ್ಟಿಗೆ ನಮಗೆ ದಾರು ದಾರಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದೇನೆ central ಗೌರ್ಮೆಂಟ್ನಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತು ನಮಗೆ ಇವಾಗ ಕರೆಂಟಿನ ಬಿಲ್ಗಳೆಲ್ಲ ಮೈಮೇಲೆ ಬರ್ತಾ ಇದೆ. ಲೇಬರ್ಸಿಂದು ಪಿ ಎಫ್ ಆಗಲಿ, ಇ ಎಸ್ ಐ ಆಗಲಿ, ಮತ್ತು ಬ್ಯಾಂಕಿನ ಲೋನಿಗೆ ಇನ್ಸ್ಟಾಲ್ಮೆಂಟು, ಇಂಟ್ರೆಸ್ಟು ಎಲ್ಲದನ್ನು ಮೈಮೇಲೆ ಬರ್ತಾ ಇದೆ. ಮತ್ತು ಇದೇ ರೀತಿ ಆದರೆ ಎಲ್ಲ ಉದ್ಯಮಗಳು ಮುಚ್ಕೊಂಡಿದ್ದಾನೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ Shivamogga ಒಂದರಲ್ಲೇ ನಿರುದ್ಯೋಗಿಗಳಾಗುವಂಥ ಚಾನ್ಸಸ್ ಇದೆ. Karnataka ಒಂದರಲ್ಲಿ ಹೆಚ್ಚು ಕಮ್ಮಿ ಒಂದು ನಾಲ್ಕು ಲಕ್ಷ ಜನ ಇದರಲ್ಲಿ ನೇರವಾಗಿ ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ. ಮತ್ತು ಇಂಡೈರೆಕ್ಟಾಗಿ ಇದರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು ಅಥವಾ ಬೇರೆ ಇನ್ನೇ ಯಾವುದೇ ರೀತಿಯಲ್ಲಿ ಆಗಿರ್ಬೋದು, ಉದ್ಯೋಗಗಳು ಸೃಷ್ಟಿಯಾಗಿದೆ. ಇದರಿಂದ ಗೌರ್ಮೆಂಟ್ ಮಾಡ್ ಮಾಡ್ದಲೇ ಇರುವಂಥ ಕೆಲಸಗಳನ್ನು ನಾವು Shivamogga ದ ಉದ್ಯಮಿಗಳು ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಮನಗಂಡು, ನಮ್ಮ ಕಷ್ಟಗಳನ್ನು ಮನಗಂಡು ಭಾರತ ಸರ್ಕಾರ america ಸರ್ಕಾರದೊಡನೆ ಮಾತುಕತೆಗಳನ್ನು ನಡೆಸಿ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದೇನೆ ಕೊಡಬೇಕು ಅಂತ ಹೇಳಿದ್ದೇನೆ ಕೇಳ್ಕೊಳ್ತೀನಿ. ಇದು ಈ ಏನು ಪ್ರಾಡಕ್ಟನ್ನು ನಾವು ಮಾಡ್ತಾ ಇದ್ದೀವಿ ಅದು ಪ್ಲಾಸ್ಟಿಕ್ಕಿಗೆ alternative, perfect alternative to plastic. ಇದು ಈ ಪ್ಲಾಸ್ಟಿಕ್ಕಿಗೆ ಆಲ್ಟರ್ನೇಟಿವ್ ಆಗಿದೆ. ಮತ್ತೆ ಇದರಿಂದ ಹೆಚ್ಚು ನೀರನ್ನು ನಾವು ಉಳಿಸ್ಬೋದು. ನೀರು ವೆಚ್ಚ ಆಗುತ್ತೆ. ಬೇರೆ ತಟ್ಟೆನಲ್ಲಿ ಊಟ ಮಾಡಿದ್ವಿ ಅಂದರೆ, ಪಿಂಗಾಣಿದ್ರಲ್ಲಿ ಅಥವಾ ಸ್ಟೀಲಿಂದ್ರಲ್ಲಿ ತಟ್ಟೆನಲ್ಲಿ ಊಟ ಮಾಡಿದ್ವಿ ಅಂದರೆ ಅದನ್ನು ತೊಳೆಯೋದಿಕ್ಕೆ ನೀರುಗಳು ಬೇಕು. ಆ ನೀರುಗಳನ್ನೆಲ್ಲ ಉಳಿಸೋದ್ರಿಂದ ನೀರು ನಮಗೆ ಇವತ್ತಿನ ದಿನ ಅತಿ ಮುಖ್ಯವಾದ ಒಂದು ಸೃಷ್ಟಿ, ನಮ್ಮದು ಸೃಷ್ಟಿದು ನಮಗೆ ನೀರು ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಇದು ಖಾಲಿ ಆಗ್ತಾ ಇರುತ್ತೆ. ಅದನ್ನು ನಾವು ಉಳಿಸ್ಕೋಬೋದು, ಈ ನೀರನ್ನು, ಈ ಪರಿಸರ ಉಳಿಸ್ಬೋದು ಇದರಿಂದ. ಮತ್ತು ದನಗಳು ತಿನ್ನೋದ್ರಿಂದ, ಇದಕ್ಕೆ ಪ್ಲಾಸ್ಟಿಕ್ ಬದಲಾಗಿ ಇದನ್ನು ಉಪಯೋಗಿಸೋದ್ರಿಂದ, ದನಗಳು ತಿನ್ನೋದ್ರಿಂದ ಇದಕ್ಕೆ ಆಹಾರವಾಗಿದ್ದನ್ನೇ ಇರುತ್ತೆ, ಆ ಆಹಾರವಾಗಿದ್ದನ್ನೇ ಆಗುತ್ತೆ. ಮತ್ತು ಮೆಗ್ನೀಷಿಯಮ್ಮು, ಕ್ಯಾಲ್ಶಿಯಮ್ಮು ಇದರಲ್ಲಿ ಕಂಟೆಂಟು ಜಾಸ್ತಿ ಇದೆ ಅಂತ ಹೇಳಿದ್ದೇನೆ. ಇದನ್ನು ಸೌತ್ ಕೇಂದ್ರದಲ್ಲಿ ಇದನ್ನು ಮೇವಿ ಮೇವಾಗಿದ್ದನ್ನು ಉಪಯೋಗ ಉಪಯೋಗಿಸ್ತಾ ಇದ್ದಾರೆ, ಇದರದ್ದು ಉಪ ಉತ್ಪನ್ನವಾಗಿ ಉಪಯೋಗಿಸ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಂತ ಹೇಳಿದ್ದೇನೆ ಹೇಳಿದ್ರೆ, ಇದು ಪರಿಸರ ಹಾನಿಕರ ಅಲ್ಲ. ಇದನ್ನ ನಾವು ಬಿಸಾಕಿದ್ವಿ ರೋಡ್ನಲ್ಲಿ ಅಂತ ಹೇಳಿದ್ರೆ ಇದು ಬೇಗ ಗೊಬ್ಬರವಾಗಿದ್ದಾನೆ ಪರಿಗ ಚೇಂಜ್ ಆಗುತ್ತೆ. ಚೇಂಜ್ ಆಗೋದ್ರಿಂದ ಒಂದು ಪರಿಸರಕ್ಕೆ ಹಾನಿ ಆಗೋದಿಲ್ಲ ಇದು. ಇದರಿಂದ ಈ ಎಲ್ಲ ಇದರ ಉಪಯೋಗಗಳನ್ನು ಮನಗಂಡು ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಈ ನಮ್ಮ ತೊಂದರೆಗಳನ್ನು ನಮಗೆ ನಿವಾರಣೆ ಮಾಡಿಕೊಡ್ಬೇಕು ಅಂತೇಳಿದ್ದೆ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು. ನನ್ನ ಹೆಸರು ಗುರುಪ್ರಸಾದ್. ನಾನು Shivamogga ಜಿಲ್ಲಾ ಅಡಿಕೆ ಹಾಳೆ ಉತ್ಪಾದಕರ ಸಂಘದ ಉಪಾಧ್ಯಕ್ಷ ನಾನು.